ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ದಿನ ಆಯಿತು ನಿಮ್ಮ ಜೊತೆ ಒಂದು ಎಂತ ಹೇಳ್ತಾರಲ್ಲ ಕಾನ್ವರ್ಸೇಷನ್ ಇಲ್ದೇನೆ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನ ನಾನು ಹೇಳ್ಬಿಡ್ತೀನಿ ಸ್ನೇಹಿತರೆ. ಭವ್ಯ ಗೌಡ ಅವರ ಕರ್ಣ ಸೀರಿಯಲ್ ಸ್ಟಾಪ್ ಆಗಿದ್ದಂತೂ ಸತ್ಯ, ಸರಿನಾ? ಸ್ಟಾಪ್ ಆಗಿದೆ. ನಿಮ್ಮೆಲ್ಲರಿಗೂ ಗೊತ್ತು. ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ನಿನ್ನೇನು ಇವತ್ತು ರಾತ್ರಿ ಟೆಲಿಕಾಸ್ಟ್ ಆಗುತ್ತೆ ಅಂದರೆ ಜೂನ್ ಹದಿನಾರನೇ ತಾರೀಕು ಸಂಜೆ ಎಂಟು ಗಂಟೆಗೆ ಟೆಲಿಕಾಸ್ಟ್ ಆಗುತ್ತೆ ಅನ್ನೋದನ್ನು ನಾವೆಲ್ಲರೂ ಆಯಿತಾ ವೆಯ್ಟ್ ಮಾಡ್ತಾ ಇದ್ದು. ಎಂಟು ಗಂಟೆಗೆ ಕರ್ಣ ಸೀರಿಯಲ್ಲು ಟೆಲಿಕಾಸ್ಟ್ ಆಗಲಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ, ಓಕೆನಾ? ನಾನು ಒಂದೊಂದೇ ಒಂದೊಂದೇ ಪಾಯಿಂಟನ್ನು ಹೇಳ್ತಾ ಹೋಗ್ತೀನಿ, ತುಂಬ ಲ್ಯಾಗ್ ಮಾಡಲ್ಲ. ಈಗ ಹೆಂಗೆ ಆಗೋಗಿದೆ ಅಂತಂದರೆ, ಕರ್ಣ ಸೀರಿಯಲ್ಲು ಇದ್ದಕ್ಕಿದ್ದಂತೆ ಸ್ಟಾಪ್ ಆಗಿದ್ದು ನೋಡಿಬಿಟ್ಟು ಎಲ್ಲರಿಗೂ ಕೂಡ ಒಂದು ದಿಗ್ರ ದಿಗ್ಭ್ರಮೆ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಯಾಕೆ ಸ್ಟಾಪ್ ಆಯಿತು, ಯಾಕೆ ಸ್ಟಾಪ್ ಆಯಿತು ಅಂತೇಳಿ ಯೂಟ್ಯೂಬ್ ಇರ್ಬೋದು, ಆಯಿತಾ, ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲ ಕಡೆ ಆಯಿತಾ ಸುದ್ದಿ ಹರಡೋಕ್ಕೆ ಸ್ಟಾರ್ಟ್ ಆಯಿತು. ಅದೇ ತಕ್ಷಣ ನಮ್ಮ ಕರ್ಣ ಸೀರಿಯಲ್ನ ಹೀರೋ ಆಗಿದ್ದಂತಹ ನಮ್ಮ ಕಿರಣ್ ರಾಜ್ ಅವರು ಇನ್ಸ್ಟಾಗ್ರಾಮಲ್ಲಿ ಆಯಿತಾ ಒಂದು ವಿಡಿಯೋನ ಬಿಡ್ತಾರೆ. ಅಂದರೆ ಯಾಕೆ ಕರ್ಣ ಸೀರಿಯಲ್ ಸ್ಟಾಪ್ ಆಯಿತು ಅನ್ನೋದನ್ನು ಅವರು ಹೇಳ್ತಾರೆ ನಮ್ಮ ಮುಂದೆ. ಅಂದರೆ ಕರ್ಣ ಸೀರಿಯಲ್ಲು ಸ್ಟಾಪ್ ಆಗೋಕ್ಕೆ ಲೀಗಲ್ ಇಶ್ಯೂ, ಅಂದರೆ ಕೋರ್ಟಿನ ಮೆಟ್ಟಿಲೇರಿದೆ, ಹಾಗಾಗಿ ಇದ್ದಕ್ಕಿದ್ದಂತೆ ಅಂದರೆ ಇವತ್ತು ಪ್ರಸಾರವಾಗಬೇಕಿದ್ದಂತಹ ಕರ್ಣ ಸೀರಿಯಲ್ಲು ಸ್ಟಾಪ್ ಆಯಿತು ಅನ್ನೋದನ್ನು ನಮ್ಮ ಕಿರಣ್ ರಾಜ್ ಅವ್ರು ಹೇಳ್ತಾರೆ. ಆ ಕ್ಷಣಕ್ಕೆ ನಾವೇನು ಅಂದ್ಕೊಂಡು ಅಂತಂದರೆ, ಏನೋ ಸಮಥಿಂಗ್ ಪ್ರಾಬ್ಲಮ್ ಆಗಿದೆ, ಅಂದರೆ ಏನೋ ಲೀಗಲ್ ಇಶ್ಯೂ ಇದೆ ಸಮಥಿಂಗ್, ಅಂದರೆ ಸ್ಟೋರಿ ಇರ್ಬೋದು. ಯಾಕೆಂತಂದರೆ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಒಂದು ಸೀರಿಯಲ್ ರಿಮೇಕ್ ಆಗ್ತಿದೆ ಅಂದರೆ ಅದು ತುಂಬಾ ಅದಕ್ಕೆ ಅಡಚಣೆ, ಅಡ್ಡಿ ಅಡಚಣೆಗಳು ಇದ್ದೇ ಇರ್ತವೆ, ಹಾಗಾಗಿ ಆಗಿದೆ ಅನ್ನೋದನ್ನು ನಾವು ಅವತ್ತು ತಿಳ್ಕೊಂಡು. ಬಟ್ ಅವತ್ತಿನ ಮಾರನೇ ದಿನ ನಮ್ರತಾ ಗೌಡವರು ಕೂಡ ಇಲ್ಲ, ನಮಗೂ ಬೇಜಾರಾಗಿದೆ, ಫ್ಯಾನ್ಸ್ ಬೇಜಾರು ಮಾಡ್ಕೋಬೇಡಿ, ಮತ್ತೆ ಕರ್ಣ ಸೀರಿಯಲ್ ಬರುತ್ತೆ ಅಂತ ನಮ್ರತಾ ಗೌಡ ಕೂಡ ಒಂದು ವಿಡಿಯೋ ಹಾಕಿದ್ರು. ಆಮೇಲೆ ನಾನು ಅದನ್ನು ನೋಡ್ಬಿಟ್ಟು ಓಕೆ ಫೈನ್ ಅಂತ ಸುಮ್ಮನೆ ಆದೆ. ಬಟ್ ಇದೆಲ್ಲವೂ ಆದ ನಂತರ ಒಂದು ಬಾಂಬ್ ಹಂಗೆ ಬೌ ಅಂತ ಎಂತ ಹೇಳ್ತಾರಲ್ಲ, ಒಂದು ಬಾಂಬ್ ಸಿಡಿತು ಅಂತಲೇ ಹೇಳ್ಬೋದು. ಅಂದರೆ ಕರ್ಣ ಸೀರಿಯಲ್ ಸ್ಟಾಪ್ ಆಗೋಕ್ಕೆ ಭವ್ಯಗೌಡ ಕಾರಣ ಅನ್ನೋದು ಒಂದು ಸುದ್ದಿ ಹರಡ್ಬಿಡ್ತು. ಆಗ ನನಗೆ ನನ್ನೊಂದು ಗುಣ ಇದೆ ಸ್ನೇಹಿತರೆ, ಏನೇ ವಿಷಯಗಳು ಬಂದರೆ ಸಡನ್ನಾಗಿ ನಾನು ರಿಯಾಕ್ಟ್ ಆಗಲ್ಲ. ಅದು ಎಕ್ಸ್ಪೆಷಲಿ ಈ ಥರ ಈ ಕಾಂಟ್ರವರ್ಸಿಗಳು ವಿಷಯಗಳು ಬಗ್ಗೆ ಅಂತೂ ನಾನು ದೂರನೇ ಇರ್ತೀನಿ, ನಾನು ಬೇಗ ರಿಯಾಕ್ಟ್ ಆಗಲ್ಲ ನಾನು. ಯಾಕೆ ಅಂತಂದರೆ ಅದು ಒಬ್ಬರ ಜೀವನದ್ದು ಆಯಿತಾ, ಅದು ಅದು ಒಬ್ಬರ ಜೀವನಕ್ಕೆ ಸಂಬಂಧಪಟ್ಟ ವಿಷಯಗಳು. ನಾವು ಅವರ ಜೀವನದಲ್ಲಿನ ಆಯಿತಾ ಏನೋ ಒಂದು ವಿಷಯಗಳನ್ನ ತಗೊಂಡು ಓಕೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತೇಳಿ ಅದನ್ನು ನಾವು ನಮ್ಮ ಸ್ವಾರ್ಥಕ್ಕೆ, ನಮ್ಮ ಬೇಳೆನ ಬೇಯಿಸ್ಕೊಳಕ್ಕೆ ಉಪಯೋಗಿಸ್ಕೋಬಾರ್ದು ಅನ್ನೋದು ನನ್ನ ಒಂದು ಪ್ರಿನ್ಸಿಪಲ್. ನಾನು ಹಾಗಾಗಿ ಸುಮ್ಮನೆ ಇದ್ದೆ.
ಎಲ್ಲ ವಿಷಯಗಳನ್ನ ನೋಡ್ತಾ ನೋಡ್ತಾ ಹೋದಾಗ ಗೊತ್ತಾಗಿದ್ದೇನಪ್ಪ ಅಂತಂದರೆ, ಭವ್ಯ ಗೌಡರಿಗೂ ಕಲರ್ಸ್ ಕನ್ನಡ ವಾಹಿನಿಗೂ ಒಂದು ಅಗ್ರಿಮೆಂಟ್ ಇತ್ತು. ಅಂದರೆ ಬಿಗ್ ಬಾಸ್ ಅಗ್ರಿಮೆಂಟ್ ಇತ್ತು. ಬಿಗ್ ಬಾಸ್ ಮುಗಿದ ನಂತರ ಭವ್ಯ ಗೌಡರು ಒಂದು ಶೋ ಮಾಡಿಕೊಡ್ಬೇಕು ಅಂತಿತ್ತು. ಆ ಥರದ ಶೋ ಯಾವುದೂ ಬರಲಿಲ್ಲ, ಅವ್ರು ಮಾಡ್ಕೊಡೋಕ್ಕಾಗಲಿಲ್ಲ. ಇನ್ನು ಟೈಮು ಅಂದರೆ ಆ ಅಗ್ರಿಮೆಂಟ್ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಅಗ್ರಿಮೆಂಟ್ ಟೈಮು ಇನ್ನೂ ಸ್ವಲ್ಪಷ್ಟು ದಿನಗಳು ಇರುವಾಗಲೇ ಭವ್ಯ ಗೌಡವರು ಕರ್ಣ ಸೀರಿಯಲ್ ಅಂದರೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಬೇಕಾಗಿದ್ದ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಸೀರಿಯಲ್ಲು ಆಯಿತಾ ಜೂನ್ ಹದಿನಾರನೇ ತಾರೀಕು ಬರಬೇಕು ಅನ್ನೋ ಸಮಯದಲ್ಲಿ ಆಯಿತಾ ಆ ಸೀರಿಯಲ್ನ ಕಲರ್ಸ್ ಕನ್ನಡ ವಾಹಿನಿಯವರು ಸ್ಟಾಪ್ ಮಾಡ್ತಾರೆ ಆಯಿತಾ. ಅದು ಅದು ವಿಷಯ ಅನ್ನೋದನ್ನ ಎಲ್ಲ ಕಡೆ ವಿಷಯ ಸರ್ಕ್ಯುಲೇಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು ಇದ್ರ ಬಗ್ಗೆ ನನಗೆ ಬಿಗ್ ಬಾಸ್ ಅಗ್ರಿಮೆಂಟ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಿಗ್ ಬಾಸ್ ಅಗ್ರಿಮೆಂಟ್ ಇದೆಯಲ್ಲ ಸ್ನೇಹಿತರೆ, ಬಿಗ್ ಬಾಸಿಂದ ತಾವಾಗೆ ಆಯಿತಾ ಬಿಗ್ ಬಾಸ್ ಮನೆ ಬಿಟ್ಟು ಹೊರಗಡೆ ಹೋದರೂ ಕೂಡ ಅದಕ್ಕೆ ತಕ್ಕಂತಹ ಪೆನಲ್ಟಿ, ಅದಕ್ಕೆ ತಕ್ಕಂತಹ ದಂಡವನ್ನು ನೀವು ಕೊಡಲೇಬೇಕು ಆಯಿತಾ. ಅದಕ್ಕೆ ಅದಕ್ಕೊಂದು ಆಲ್ಟರ್ನೇಟಾಗಿ ನೀವು ಏನಾದರೂ ಮಾಡಿಕೊಡ್ಲೇಬೇಕು, ಯಾವುದಾದ್ರೂ ಶೋ ಮಾಡಿಕೊಡ್ಬೇಕು ಫ್ರೀಯಾಗಿ ಆಯಿತಾ. ನಿಮಗೆ ಗೊತ್ತಿರ್ಬೋದು, ಶೋಭಾ ಶೆಟ್ಟಿಯವರು ನನಗೆ ಹುಷಾರಿಲ್ಲ, ನಂಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ತಾನಾಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಆಮೇಲೆ ಅವ್ರು ಏನು ಮಾಡಿದರು, ಬಾಯ್ಸ್ ವರ್ಸಸ್ ಗರ್ಲ್ಸನ್ನ ಕಲರ್ಸ್ ಕನ್ನಡ ವಾಹಿನಿಯವ್ರಿಗೆ ಮಾಡಿಕೊಟ್ರು ಅವರು ಆಯಿತಾ. ಈಗ ನಾನು ಏನೇ ಯಾಕೆ ಈ ಬಿಗ್ ಬಾಸ್ ಅಗ್ರಿಮೆಂಟು ಅನ್ನೋದು ತುಂಬಾ ಆಯಿತಾ, ಅಂದರೆ ಅದೊಂದು ಒಂದಿಷ್ಟು ಬುಕ್ಕದು, ಒಂದಿಷ್ಟು ದಪ್ಪ ಬುಕ್ಕದು, ಅದರಲ್ಲಿ ರೂಲ್ಸು ರೆಗ್ಯುಲೇಷನ್ನು ತುಂಬಾ ಇರುತ್ತೆ. ಓಕೆ, ಹಾಗಾದರೆ ಕಲರ್ಸ್ ಕನ್ನಡ ವಾಹಿನಿಯವರು ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ ಆ್ಯಕ್ಟ್ ಮಾಡ್ತಾಳೆ ಅಂತ ಗೊತ್ತಿದ್ದು ಕೂಡ ಟೆಲಿಕಾಸ್ಟ್ ಡೇ ತನಕ ಯಾಕೆ ಸುಮ್ಮನೆ ಇತ್ತು? ನನ್ನ ಕ್ವಶನ್ ಇದು. ಇವಾಗ ಬಿಗ್ ಬಾಸ್ ಅಗ್ರಿಮೆಂಟ್ ಅಂದರೆ ಕಲರ್ಸ್ ಟಿ ವಿಯ ಅಗ್ರಿಮೆಂಟ್ ಮೀರಿದ ಭವ್ಯ ಗೌಡ ಅಂತ ಅಂತ ಹೇಳೋರಿಗೆ ನಾನು ಕೇಳ್ತಾ ಇರೋದು, ಭವ್ಯ ಗೌಡ ಅವರು ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ ಅನ್ನೋದು ಮೊದಲೇ ಗೊತ್ತಿತ್ತು ತಾನೇ ಕಲರ್ಸ್ ಕನ್ನಡ ವಾಹಿನಿಗೆ. ಯಾಕೆಂತಂದರೆ ಇವತ್ತೇ ಕರ್ಣ ಸೀರಿಯಲ್ ಶೂಟಿಂಗ್ ಮಾಡಿ ಇವತ್ತೇ ಟೆಲಿಕಾಸ್ಟ್ ಮಾಡೋಕ್ಕಾಗಲ್ಲ ತಾನೆ, ತಿಂಗಳಾನ್ಗಟ್ಲೆ ಕರ್ಣ ಸೀರಿಯಲ್ನ ಶೂಟಿಂಗ್ ನಡೀತಾ ಇದೆ ತಾನೆ, ಎಲ್ಲ ಕಡೆ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಕ್ಲಿಪ್ಸ್ ಓಡಾಡ್ತಾ ಇದೆ ತಾನೆ, ಜೀ ಕನ್ನಡದಲ್ಲಿ ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ. ಅವಾಗೆಲ್ಲ ಯಾಕೆ ಕಲರ್ಸ್ ಕನ್ನಡ ವಾಹಿನಿ ಸುಮ್ಮನೆ ಇತ್ತು? ನನ್ನ ಒಂದು ಕ್ವಶನ್ ಮಾರ್ಕ್, ನನ್ನೊಂದು ಕ್ವಶನ್ ಮಾರ್ಕ್. ಹಾಗಾದರೆ ಭವ್ಯ ಗೌಡ ಕಲರ್ಸ್ ಕನ್ನಡ ವಾಹಿನಿಗೆ ಇನ್ಫಾರ್ಮ್ ಮಾಡಿರಲಿಲ್ವ? ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಾರೆ. ಅದು ಭವ್ಯ ಗೌಡ ಅಂತ ಹೇಳ್ತಾರೆ, ಯಾರಾದರೂ ಮಾಡ್ತಾರೆ ಸ್ನೇಹಿತರೆ. ಈಗ ಐಶ್ವರ್ಯ ಸಿಂಧೋಗಿ ಸುವರ್ಣ ವಾಹಿನಿಯಲ್ಲಿ ಮಾಡ್ತಾ ಇದ್ದಾರೆ, ಅವರು ಇನ್ಫಾರ್ಮೇಷನ್ ಕೊಟ್ಟಿರಲ್ವ, ನಾನು ಸುವರ್ಣದಲ್ಲಿ ಮಾಡ್ತಾ ಇದ್ದೀನಿ ಅಂತ.
ಪ್ರತಿಯೊಬ್ಬರು ಕೊಡ್ತಾರೆ. ಹಾಗೆ ಭವ್ಯಗೌಡ ಕೂಡ ಕಲರ್ಸ್ ಕನ್ನಡ ವಾಹಿನಿಯವರಿಗೆ ಅವರು ತಿಳಿಸಿರ್ತಾರೆ. ಎಲ್ಲವೂ ಆಗೋ ತನಕ ಸುಮ್ಮನಿದ್ದಂತಹ ಕಲರ್ಸ್ ಕನ್ನಡ ವಾಹಿನಿ ಇನ್ನೇನು ಇವತ್ತು ಕರ್ಣ ಸೀರಿಯಲ್ಲು ತುಂಬ ವಿಜೃಂಭಣೆಯಿಂದ ಸ್ಟಾರ್ಟಪ್ ತಗೋಬೇಕು, ಇವತ್ತು ಎಂಟು ಗಂಟೆಗೆ ಬರಬೇಕು ಜೂನ್ ಹದಿನಾರನೇ ತಾರೀಕು ಅಂದಾಗ ಆ ಒಂದು ಶುರುವಾದ ದಿನವೇ ಆ ಸೀರಿಯಲ್ನ ಆಯಿತಾ ಸ್ಟಾಪ್ ಮಾಡಿಸಿದ್ಯಾಕೆ, ನಿಲ್ಲಿಸಿದ್ಯಾಕೆ ಕಲರ್ಸ್ ಕನ್ನಡ ವಾಹಿನಿಯವರು? ಇದರಿಂದ ಆಯಿತಾ ನಷ್ಟ ಆಗಿದ್ಯಾರಿಗೆ? ಹಾಗಾದರೆ ಕಲರ್ಸ್ ಕನ್ನಡ ವಾಹಿನಿಯವರಿಗೆ ಟಿ ಆರ್ ಪಿಯ ಭಯ ಕಾಡಿತ್ತ? ಭವ್ಯಗೌಡ ನಮ್ಮ ಕೈತಪ್ಪಿ ಹೋದರೆ ನಮಗೆ ಟಿ ಆರ್ ಪಿ ಕಮ್ಮಿ ಆಗುತ್ತೆ ಅನ್ನೋ ಒಂದು ಭಯ ಕಾಡಿತ್ತ? ಇಲ್ಲ ಅವರ ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅದೇ ಎಂಟು ಗಂಟೆಗೆ ಪ್ರಸಾರವಾಗುವಂತಹ ಒಂದು ಸೀರಿಯಲ್ನ ಟಿ ಆರ್ ಪಿಗೆ ಹೊಡೆತ ಬೀಳುತ್ತೆ ಅಂತ ಏನಾದರೂ ಕರ್ಣ ಸೀರಿಯಲ್ನ ಸ್ಟಾಪ್ ಮಾಡಿಸಿದ್ರ? ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಎಂಟು ಗಂಟೆಗೆ ಯಾವ ಸೀರಿಯಲ್ ಬರುತ್ತೆ ಅನ್ನೋದು ನೋಡುವಂಥ ನಿಮ್ಮೆಲ್ಲರಿಗೂ ಗೊತ್ತು, ಓಕೆನಾ? ನಾನು ಅದರ ಹೆಸರುಗಳೆಲ್ಲ ಹೇಳಲ್ಲ ನಾನು, ಓಕೆನಾ? ಅವರ ಚಾನಲಲ್ಲಿ ಬರುವಂತಹ ಎಂಟು ಗಂಟೆ ಸೀರಿಯಲ್ಗೆ ಆಯಿತಾ ಆ ಟಿ ಆರ್ ಪಿಗೆ ಹೊಡೆತ ಬೀಳುತ್ತೆ ಅಂತ ಏನಾದರೂ ಕಲರ್ಸ್ ಕನ್ನಡ ವಾಹಿನಿಯವರು ಆ ಒಂದು ಟೆಲಿಕಾಸ್ಟ್ ಆಗಬೇಕಾಗಿದ್ದಂತಹ ದಿನವೇ ಕರ್ಣ ಸೀರಿಯಲ್ನ ಸ್ಟಾಪ್ ಮಾಡಿಸಿದ್ರ? ಹಾಗಾದರೆ ಇಲ್ಲಿ ಆಯಿತಾ ಜೀ ಕನ್ನಡ ವಾಹಿನಿಯವರಿಗೆ ಭವ್ಯಗೌಡರ ಅಗ್ರಿಮೆಂಟ್ ಬಗ್ಗೆ ಗೊತ್ತಿರಲಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಕರ್ಣ ಸೀರಿಯಲ್ನ ಪ್ರೊಡ್ಯೂಸ್ ಮಾಡಿದಂಥ ಶ್ರುತಿ ಮೇಡಮ್ ಅವ್ರಿಗೆ ಗೊತ್ತಿರಲಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ ಅಲ್ವಾ? ಹಾಗಾದರೂ ಕೂಡ ಕರ್ಣ ಸೀರಿಯಲ್ ಸ್ಟಾಪ್ ಆಯಿತು, ಕಾರಣ ಏನು? Question mark. ನಾನು ಪ್ರಥಮ್ ಅವ್ರದ್ದೊಂದು ವಿಡಿಯೋ ನೋಡಿದೆ ಆಯಿತಾ, ಮ ಇವತ್ತು ಇವತ್ತು ನೋಡಿದೆ ಬೆಳಗ್ಗೆ. ನಮ್ಮ ಪ್ರಥಮ್ ಒಳ್ಳೆ ಹುಡುಗ ಪ್ರಥಮ್, ಬಿಗ್ ಬಾಸ್ ವಿನ್ನರ್ ಪ್ರಥಮ್ ಹೇಳ್ತಾರೆ, ಈ ಅಗ್ರಿಮೆಂಟ್ ಎಲ್ಲ ಇರ್ತವೆ, ಇವೆಲ್ಲ ನೋಡ್ಕೋಬೇಕು ಕಲಾವಿದರು ಆಯಿತಾ, ಇವೆಲ್ಲ ತುಂಬಾ ಇದು. ಏಕೆಂದರೆ ಈಗ ಒಂದು ಶೋಗೆ ಒಬ್ಬ ಕಲಾವಿದ ಏನು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೆ ಅನ್ನೋದು ಆ ಕಲಾವಿದನಿಗೆ ಗೊತ್ತಿರುತ್ತೆ, ಅದು ನಮಗೆ ಗೊತ್ತಿರಲ್ಲ. ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ನ ಸ್ಟಾರ್ಟ್ ಆಗುವ ದಿನವೇ ಸ್ಟಾಪ್ ಮಾಡಿಸಿದ್ದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ತುಂಬಾ ಕಷ್ಟ ಅನಿಸುತ್ತೆ. ಶ್ರುತಿ ನಾಯ್ಡು ಅವ್ರು ನೋಡಿದ್ರೇ ಬೇಜಾರಾಗುತ್ತೆ. ಅವ್ರದ್ದು ಸೀರಿಯಲ್ ಇನ್ನೊಂದು ಇದಲ್ಲದೆ ಇನ್ನೂ ಒಂದು ಸೀರಿಯಲ್ ಕೂಡ ಇದೇ ಥರ ಪ್ರಾಬ್ಲಮ್ ಆಗಿತ್ತು ಅನ್ನೋದನ್ನು ನಮ್ಮ ಒಳ್ಳೆ ಹುಡುಗ ಪ್ರಥಮ್ ಅವರು ಹೇಳ್ತಾರೆ. ಈಗ ನಾನು ಭವ್ಯಗೌಡರ ವಿಷಯಕ್ಕೆ ಬಂದರೆ, ಇಲ್ಲಿ ಭವ್ಯಗೌಡರದು ತಪ್ಪೇ ಇದೆ ಅಂತ ನೋಡೋದಾದರೆ, ಭವ್ಯಗೌಡರು ಕಲರ್ಸ್ ಕನ್ನಡ ವಾಹಿನಿಗೆ ಇನ್ಫಾರ್ಮ್ ಮಾಡ್ದಾಗ್ಲೇ ಕಲರ್ಸ್ ಕನ್ನಡ ವಾಹಿನಿಯವ್ರಿಗೆ ಹೇಳ್ಬೋದಿತ್ತು, ನೀನು ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಬೇಡಮ್ಮ, ನಮ್ದು ಇನ್ನೂ ಇಷ್ಟು ದಿನ ಟೈಮ್ ಇದೆ, ನಾವು ಅಷ್ಟೊತ್ತಿಗೆ ನಿಂಗೆ ಯಾವುದೋ ಒಂದು ಶೋ ಕೊಡ್ತೀವಿ, ನೀನು ಮಾಡಬೇಡ ಅಂತಾದರೂ ಹೇಳಿದರೆ ಭವ್ಯಗೌಡ it's okay ಅಂತೇಳಿ ಅವ್ರ ಪಾಡಿಗೆ ಅವ್ರು ಇರೋದು. ಅವ್ರು ಅವಾಗೆಲ್ಲ ಸುಮ್ಮನೆ ಇದ್ದು ಕರ್ಣ ಸೀರಿಯಲ್ನ ಒಂದು ಫಸ್ಟ್ ಶೆಡ್ಯೂಲ್ ಶೂಟಿಂಗ್ ಅಂದರೆ ಒಂದು ತ್ರೀ ಮಂತಿಗೆ ಆಗುವಷ್ಟು ಎಪಿಸೋಡು ಶೂಟ್ ಆದಮೇಲೆ ಆಯಿತಾ, ಶೂಟಿಂಗ್ ಎಲ್ಲ ಆಗಿ ಡಬ್ಬಿಂಗ್ ಆಗಿ ಎಡಿಟಿಂಗ್ ಆಗಿ ಜೀ ಕನ್ನಡ ವಾಹಿನಿಯಲ್ಲಿ ಅದಕ್ಕೊಂದು ಒಳ್ಳೆ ಟೈಮ್ ಸಿಕ್ಕಿ ಆಯಿತಾ, ಆ ಟೈಮ್ನೂ ಆಯಿತಾ ಟಿ ವಿಲಿ ಟೆಲಿಕಾಸ್ಟ್ ಮಾಡಿ ಜೂನ್ ಹದಿನಾರನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಕರ್ಣ ಸೀರಿಯಲ್ ಬರುತ್ತೆ ಅಂತ ಎಲ್ಲ ಅನೌನ್ಸ್ಮೆಂಟ್ ಕೊಟ್ಟು ಇನ್ನೇನು ಅವತ್ತು ಪ್ರಸಾರ ಎಂಟು ಗಂಟೆ ಪ್ರಸಾರವಾಗಬೇಕು ಅವತ್ತು ಆಯಿತಾ ಸೀರಿಯಲ್ಲು ಸ್ಟಾಪ್ ಆಗುತ್ತೆ, ಪ್ರೋಮೋಗಳೆಲ್ಲ ಡಿಲೀಟ್ ಆಗ್ತವೆ ಸೋಷಿಯಲ್ ಮೀಡಿಯಾದಿಂದ. ಇದು ನಿಜವಾಗಲೂ ಕೂಡ ಆಯಿತಾ ಒಂದು ಟಿ ಆರ್ ಪಿಯ ಜಿದ್ದಾಜಿದ್ದಿ ಅನ್ನೋದು ಎದ್ದು ಕಾಣ್ತಾ ಇದೆ ಸ್ನೇಹಿತರೆ. ಯಾಕೆ ಏಕೆಂತಂದರೆ ನಾನು ಇಲ್ಲಿ ಯಾರ ಪರವನೂ ಅಲ್ಲ ಆಯಿತಾ. ಇಲ್ಲಿ ಒಂದು ಸೀರಿಯಲ್ನ ಗುಟ್ಟಾಗಿ ಏನೂ ಮಾಡಿಲ್ಲ ಜೀ ಕನ್ನಡದವರಾಗಲಿ, ಶ್ರುತಿ ನಾಯ್ಡು ಮೇಡಮ್ ಆಗಲಿ, ಅದೇ ರೀತಿ ಭವ್ಯ ಗೌಡರಾಗಲಿ ಏನು ಗುಟ್ಟಾಗಿ ಮಾಡಿದಾರೆ ಸೀರಿಯಲ್ನ. ಒಂದು ಸೀರಿಯಲ್ ಸ್ಟಾರ್ಟ್ ಆಯಿತು, ಸೀರಿಯಲಲ್ಲಿ ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗನ್ನೋದ್ರಲ್ಲಿ ಗೊತ್ತಾಗುತ್ತೆ. ಕಲರ್ಸ್ ಕನ್ನಡ ವಾಹಿನಿಗೂ ಗೊತ್ತಾಗಿರುತ್ತೆ ತಾನೆ. ಹಾಂ, ಈಗ ಒಳ್ಳೆ ರ್ಯಾಪೋ ಇದೆ ಭವ್ಯ ಗೌಡ ಅವ್ರಿಗೂ ಕಲರ್ಸ್ ಕನ್ನಡ ವಾಹಿನಿಗೂ ಒಂದು ಒಳ್ಳೆ ರ್ಯಾಪೋ ಇದೆ, ಒಳ್ಳೆಯ ಸಂಬಂಧ ಇದೆ. ಆಗಲೇ ಅವರು ಹೇಳ್ಬೋದಿತ್ತು. ಅವಾಗ ಆಬ್ವಿಯಸ್ಲಿ ಭವ್ಯಗೌಡ ಒಪ್ಕೊಂಡಿರೋರು, ಓಕೆ ನಾನು ಮಾಡಲ್ಲ ಅಂದಿರೋರು. ಅವಾಗೆಲ್ಲ ಸುಮ್ಮನಿದ್ದಂತಹ ಕಲರ್ಸ್ ಕನ್ನಡ ವಾಹಿನಿ ಸ್ಟೇ ತಂದಿದೆ ಅಂತ. ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ಅನ್ನೋದಕ್ಕಿಂತನೂ ನೋಡಿ ಏನಾಗಿದೆ ನಾನು ಹೇಳ್ತಿಲ್ಲ, ಪರ್ಟಿ ಪರ್ಟಿಕ್ಯುಲರಾಗಿ ಆಯಿತಾ, ಪರ್ಟಿಕ್ಯುಲರಾಗಿ ಏನಾಗಿದೆ ಅನ್ನೋದು ಕರ್ಣ ಸೀರಿಯಲ್ನ ಪ್ರೊಡ್ಯೂಸರ್ ಆದಂತಹ ಶ್ರುತಿ ಮೇಡಮ್ ಅವ್ರಿಗೆ ಗೊತ್ತು, ಕರ್ಣ ಸೀರಿಯಲ್ನ ಹೀರೋ ಆದಂತಹ ಕಿರಣ್ ರಾಜ್ ಅವ್ರಿಗೆ ಗೊತ್ತು, ಭವ್ಯ ಗೌಡವ್ರಿಗೆ ಗೊತ್ತು, ನಮ್ರತಾ ಗೌಡರಿಗೆ ಗೊತ್ತು. ಬಟ್ ನಾನು ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂತಹ ಕೆಲವೊಂದು ವಿಷಯಗಳನ್ನ ನೋಡಿದಾಗ ನನಗೆ ಎಲ್ಲೋ ಒಂದೊಂದ್ಸರಿ ಓ my goodness ಅನಿಸುತ್ತೆ. ಯಾಕೆ ಅಂತಂದರೆ ಇಲ್ಲಿ ಕಲಾವಿದರು ಒಂದು ಶೋಯಿಂದ ಮತ್ತೊಂದು ಶೋಗೆ ಹೋಗುವಾಗ ಅವರು ಏನೇನು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಅನ್ನೋದು ಸ್ನೇಹಿತರೆ ನಮಗಾಗಲಿ ನಿಮಗಾಗಲಿ ಯಾರಿಗೂ ಗೊತ್ತಿರಲ್ಲ. ಇಲ್ಲಿ ಮೋಸಗಾತಿ ಭವ್ಯಗೌಡ ಮೋಸ ಮಾಡಿದ್ದಾರೆ ಅನ್ನೋಕ್ಕೆ ಅವ್ರು ಏನು ತಪ್ಪು ಮಾಡಿಲ್ಲ. ಇಲ್ಲಿ ಯಾರು ಇದು ಹಂಗಾಗುತ್ತಾ ಸ್ನೇಹಿತರೆ? ಒಂದು ದೊಡ್ಡ ಚಾನಲ್ಲಿಗೆ ಒಂದು ಪುಟ್ಟ ಕಲಾವಿದೆ ಮೋಸ ಮಾಡೋಕ್ಕಾಗುತ್ತಾ? ಯೋಚನೆ ಮಾಡಿ, ಲಾಜಿಕ್ಕಾಗಿ ಯೋಚನೆ ಮಾಡಿ. ಒಂದು ಆಯ್ತು ಬೃಹತ್ತಾಕಾರವಾಗಿ ಬೆಳೆದಿರುವಂತಹ ಒಂದು ಕಲರ್ಸ್ ಕನ್ನಡ ವಾಹಿನಿ ಅಂತ ಒಂದು ದೊಡ್ಡ ಚಾನಲ್ಗೆ ಒಬ್ಬ ಸೀರಿಯಲ್ ನಟಿ ಭವ್ಯಗೌಡ ಮೋಸ ಮಾಡೋಕ್ಕಾಗುತ್ತಾ? ಯೋಚನೆ ಮಾಡಿ. ಭಯ ಇರಲ್ವಾ? ಅವ್ರಿಗೆ ಎಷ್ಟು ಭಯ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಲರ್ಸ್ ಕನ್ನಡ ವಾಹಿನಿಯೇ ಭವ್ಯಗೌಡರಿಗೆ ಚಾನ್ಸ್ ಕೊಟ್ಟಿದ್ದು. ಹಾಗಾಗಿ ಕಲರ್ಸ್ ಕನ್ನಡದ ಮೇಲೆ ಭವ್ಯಗೌಡರಿಗೆ ತುಂಬಾ ಗೌರವ ಇದೆ. ನಿಜವಾಗ್ಲೂ ಭವ್ಯಗೌಡರು ತುಂಬ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ಕಲರ್ಸ್ ಕನ್ನಡ ವಾಹಿನೇ ನನ್ನ ಗೀತಾ ಸೀರಿಯಲ್ ಮುಖಾಂತರ ಲಾಂಚ್ ಮಾಡಿದ್ದು, ನನಗೆ ಬಿಗ್ ಬಾಸ್ ಕೊಟ್ಟಿದ್ದು, ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿ ಮೇಲೆ ನನಗೆ ತುಂಬಾ ಗೌರವ ಇದೆ ಅನ್ನೋದನ್ನು ಭವ್ಯಗೌಡ ಹೇಳಿದ್ದಾರೆ. ಅಂತಹ ಒಂದು ಗೌರವ ಇಟ್ಕೊಂಡಿರುವಂಥ ಭವ್ಯಗೌಡ ಕಲರ್ಸ್ ಕನ್ನಡ ವಾಹಿನಿಗೆ ಮೋಸ ಮಾಡೋಕ್ಕಾಗುತ್ತಾ? ಇದು ಯಾವುದೂ ಅಲ್ಲ ಸ್ನೇಹಿತರೆ. ನಾನು ಈಗ ಒಳ್ಳೆ ಹುಡುಗ ಪ್ರಥಮ್ ಹೇಳಿದ್ರು, ಇನ್ಯಾರೋ ಹೇಳಿದ್ರು, ಇನ್ಯಾರೋ ಹೇಳಿದ್ರು, ನಾನು ಹೇಳೋದು ಒಂದೇನೆ ಆಯಿತಾ.
ಸತ್ಯ ಅಸತ್ಯ ಇವೆರಡರ ಮಧ್ಯೆ ಸ್ವಲ್ಪ ಗ್ಯಾಪ್ ಇದೆ. ಇಲ್ಲಿ ಸತ್ಯ ಗೊತ್ತಿರೋದು ಭವ್ಯ ಗೌಡಗೆ, ಕರ್ಣ ಸೀರಿಯಲ್ನ ತಂಡಕ್ಕೆ, ಕಿರಣ್ ರಾಜ್ ಅವರಿಗೆ, ನಮ್ರತಾ ಗೌಡ ಅವರಿಗೆ, ಶ್ರುತಿ ಮೇಡಮ್ ಅವರಿಗೆ, ಅಂದರೆ ಶ್ರುತಿ ನಾಯ್ಡು ಮೇಡಮ್ ಅವರಿಗೆ ಸತ್ಯ ಏನು ಅಂತ ಗೊತ್ತಿರೋದು. ಇಲ್ಲಿ ಒಂದು ಅಸತ್ಯ ಅನ್ನೋದಿದೆ. ಈ ಅಸತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಗಳಿಗೆಗೊಂದು ಗಂಟೆಗೊಂದೊಂದು ಓಡಾಡ್ತಾನೆ ಇರುತ್ತೆ, ಓಡಾಡ್ತಾನೆ ಇರುತ್ತೆ. ನಾವು ಅದ್ರ ಬಗ್ಗೆ ಮಾತಾಡ್ತಾ ಹೋದರೆ ದಿನವೆಲ್ಲ ಸಾಕಾಗಲ್ಲ, ದಿನವೆಲ್ಲ ಸಾಕಾಗದೇ ಇಲ್ಲ. ಹಾಗಾಗಿ ಇವಾಗ ನನ್ನನ್ನು ಫಾಲೋ ಮಾಡುವಂಥವ್ರು ತುಂಬ ಜನ ಕೇಳ್ತಿರ್ತಾರೆ, ನೀವು ಯಾಕೆ ಮೇಡಮ್ ಭವ್ಯಗೌಡಗೆ ಸಪೋರ್ಟ್ ಮಾಡ್ತೀರಾ, ಭವ್ಯಗೌಡ ಮೋಸ ಮಾಡಿದ್ದಾಳೆ ಕಲರ್ಸ್ ಕನ್ನಡ ವಾಹಿನಿಗೆ, ಹಾಗೆ ಹೀಗೆ, ಭವ್ಯಗೌಡ ತುಂಬ ಅಹಂಕಾರ, ಹಾಗೆ ಹೀಗೆ ಅಂತ. ನಾನು ಹೇಳೋದು ಒಂದೇ ಸ್ನೇಹಿತರೆ, ಇಲ್ಲಿ ನಾನು ಯಾರ ಒಂದು ಪರ್ಸ್ನಲ್ ಲೈಫನ್ನು ಆಯಿತಾ ರಿವ್ಯೂ ಮಾಡೋಕ್ಕೆ ನಾನು ಸೋಷಿಯಲ್ ಮೀಡಿಯಾದಲ್ಲಿಲ್ಲ. ನಾನು ತೆರೆಯ ಮುಂದೆ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಒಂದು ಮೂವೀಸಲ್ಲಾಗಿರ್ಬೋದು, ಸೀರಿಯಲ್ ಅವ್ರನ್ನ ಏನು ನೋಡ್ತೀನಿ ಅದನ್ನು ನಾನು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರನ್ನ ಇಷ್ಟಪಟ್ಟು ಅವರಿಗೆ ಸಪೋರ್ಟ್ ಮಾಡ್ತೀನಿ. ಅದು ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳ ಬಗ್ಗೆ ಆಯಿತಾ, ಅವರ ಕಾಂಟ್ರವರ್ಸಿಗಳ ಬಗ್ಗೆ ನಾನು ಯಾವತ್ತಿಗೂ ಕೂಡ ಅವರನ್ನು ಕೆಳಗಾಕಿ ಮಾತನಾಡುವಂತಹ ಹೆಣ್ಣುಮಗಳು ನಾನಲ್ಲ. ಯಾಕೆ ಅಂತಂದರೆ ಎಣ್ಣೆ ಎಣ್ಣಿಗೆ ಶತ್ರು ಅಂತಾರೆ, ಅದು ಅದಾಗಕ್ಕೆ ನನಗೆ ಇಷ್ಟ ಇಲ್ಲ. ನೀವು ನನ್ನ ವಿಡಿಯೋಗಳನ್ನ ನೋಡ್ಬೋದು. ನಾನು ಯಾವತ್ತೂ ಹೆಣ್ಣು ಮಕ್ಕಳ ಬಗ್ಗೆ ಆಯಿತಾ ತಪ್ಪಾದ ಪದಗಳನ್ನು ಉಪಯೋಗಿಸುವ ಹೆಣ್ಣುಮಗಳು ನಾನಲ್ಲ, ತಪ್ಪಾಗಿ ಮಾತನಾಡುವ ಹೆಣ್ಮಗಳು ನಾನಲ್ಲ. ಇಲ್ಲಿ ಏನೋ ಒಂದು ತಪ್ಪಾಗಿದೆ, ಕರ್ಣ ಸೀರಿಯಲ್ಲು ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಎಲ್ಲವನ್ನು ಆಯಿತಾ ಕಳೆದು ಆಯಿತಾ ನಾವು ಮುಂದಕ್ಕೆ ಹೋಗಲೇಬೇಕು. ಟೈಮ್ ಆಯಿತಾ ಆನ್ಸರ್ ಆಯಿತಾ, ಟೈಮ್ ಇಲ್ಲ ಅಂತ ಹೇಳ್ತಾರಲ್ಲ, ಟೈಮು ಆಯಿತಾ ಎಲ್ಲದಕ್ಕೂ ಉತ್ತರವನ್ನು ಕೊಡುತ್ತೆ. ಅಲ್ಲಿ ತನಕ ನಾವು ಕಾಯಬೇಕು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.